ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟಿದ್ದಾನೆ ಎಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇವತ್ತು ನೀನು ಎಲ್ಲರಿಂದ ಮರೆಯಲ್ಪಟ್ಟಂತ ಸ್ಥಿತಿಯಲ್ಲಿ ನೀನಿದ್ದೀಯಾ? ಯಾರು ನಿನ್ನನ್ನ ನೆನಪು ಮಾಡಿಕೊಳ್ಳದೇ ಇರುವಂಥ ಸ್ಥಿತಿಯಲ್ಲಿ ನೀನಿದ್ದೀಯಾ? ಮೇ ಬಿ ನಿನ್ನ ಸ್ಥಿತಿಗತಿಗಳು ಎಲ್ಲ ಜನರು ನಿನ್ನನ್ನು ಮರೆಯುವಂತೆ ಮಾಡಿರ್ಬೋದು. ಒಂದು ವೇಳೆ ಜನರು ನಿನ್ನನ್ನು ಮರೆಯುವಂಥ ಸ್ಥಿತಿಯಲ್ಲಿ ನೀನು ಬಿದ್ದಿರ್ಬೋದು. ಒಂದು ವೇಳೆ ನೀನು ಇತರರಿಗೆ ಒಳ್ಳೆಯದನ್ನು ಮಾಡಿ ನಿನ್ನಿಂದ ಉಪಕಾರ ಪಡ್ಕೊಂಡವರು ನಿನ್ನನ್ನು ಮರ್ತಿರ್ಬೋದು. ನಿನ್ನ ಮನೆಯವರು ನಿನ್ನನ್ನು ಮರ್ತಿರ್ಬೋದು. ನಿನ್ನ ಸ್ವಂತದವರು ನಿನ್ನನ್ನು ಮರ್ತಿರ್ಬೋದು. ನಿನ್ನ ಬಂಧುಗಳು ನಿನ್ನನ್ನು ಮರ್ತಿರ್ಬೋದು. ನಿನ್ನ ಸ್ನೇಹಿತರು, ಯಾಕೆ ನಿನ್ನ ಸಂಗಡ ಇದ್ದ ಪ್ರತಿಯೊಬ್ಬರು, ನಿನ್ನಿಂದ ಉಪಕಾರ ಪಡ್ಕೊಂಡವರು, ನಿನ್ನನ್ನು ಮೇಲು ಪಡ್ಕೊಂಡವರು, ನಿನ್ನಿಂದ ಮೇಲನ್ನ ಪಡ್ಕೊಂಡವರು ಎಲ್ಲರೂ ನಿನ್ನನ್ನು ಮರ್ತಿರ್ಬೋದು. ಇಂಥ ಎಲ್ಲರೂ ಮರೆತಂತ ಪರಿಸ್ಥಿತಿಯಲ್ಲಿ ಒಂದು ವೇಳೆ ನೀನಿರುವುದಾದರೆ ಪ್ರಿಯ ದೇವ ಮಗುವೆ, ಈ ವಾಕ್ಯ ನಿನಗಾಗಿ ಆಗಿದೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿನ್ನ ನೀನು ಕಾದುಕೊಳ್ಳಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ನಮ್ಮ ಬೈಬಲನ್ನ ಕೀರ್ತನೆಗಳ ಪುಸ್ತಕ 31ನೇ ಅಧ್ಯಾಯದ 12ನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಅಲ್ಲಿ ಹೀಗೆ ಬರೆಯಲ್ಪಟ್ಟದೆ, ಸತ್ತವನ ಹಾಗೆ ಮನಸ್ಸಿನೊಳಗಿಂದ ಮರೆತು ಬಿಡಲ್ಪಟ್ಟಿದ್ದೇನೆ, ನಾನು ಒಡೆದ ಬೋಕಿಯ ಹಾಗೆ ಇದ್ದೇನೆ. ಸತ್ಯವೇದದಲ್ಲಿ ಹೀಗಿದೆ, ನಾನು ಸತ್ತವರಂತೆ ಯಾರ ಜ್ಞಾಪಕಕ್ಕೂ ಬಾರದವನಾದೆನು, ಒಡೆದ ಬೋಕಿಯಂತಿದ್ದೇನೆ ಎಂಬುದಾಗಿ ದಾವೀದನು ಹೇಳ್ತಾ ಇದ್ದಾನೆ. ನೋಡ್ರಿ, ದಾವೀದನು ಎಲ್ಲರಿಂದ ಮರೆಯಲ್ಪಟ್ಟವನಾಗಿದ್ನಂತೆ. ಹಾಗಾದ್ರೆ ಒಬ್ಬನನ್ನ ಮರಿಬೇಕಾದ್ರೆ ಏನ್ ಮಾಡ್ಬೇಕ್ರಿ? ನೋಡ್ರಿ, ಜೀವಂತವಾಗಿದ್ದವನ್ನ ಒಬ್ಬನ ಮರಿಬೇಕಾದ್ರೆ ಅವನ್ ನಮ್ಗೆ ಏನಾದ್ರೂ ಕೇಡು ಮಾಡಿದ್ರೆ, ಏನಾದ್ರೂ ಅನ್ಯಾಯ ಮಾಡಿದ್ರೆ, ಅಕ್ರಮ ಮಾಡಿದ್ರೆ ಅವನ್ನ ಬೇಗನೆ ಮರ್ತು ಬಿಡ್ತೇವೆ ನಾವು. ಮರ್ತಿದ್ರು ಸಹ ಒಬ್ಬ ವ್ಯಕ್ತಿ ಹೀಗಿದ್ದ ಅಂತೇಳಿ ನಮ್ಮ ಮನಸ್ಸಲ್ಲಿ ಹಾಗೆ ಉಳ್ಕೊಂಡ್ಬಿಟ್ಟಿರ್ತದೆ. ಆದ್ರೆ ಸಂಪೂರ್ಣವಾಗಿ ಮರೆತು ಹೋಗೋದು ಯಾರನ್ನಪ್ಪ ಅಂತ ಹೇಳಿದ್ರೆ ಅದು ಸತ್ತು ಹೋದವರ್ನ. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಜೀವಂತವಾಗಿದ್ದವರು ಒಂದು ವೇಳೆ ನಮ್ಮ ಮುಂದೆ ಇದ್ದಂಥ ವ್ಯಕ್ತಿ ಎಲ್ಲೋ ಹೋದ ಅಂದ್ರೆ ಬರ್ತಾನೋ ನಿರೀಕ್ಷೆಯಿಂದ ಅವ್ರು ನೆನಪಿಟ್ಕೊಳ್ತಾರೆ. ಒಂದು ವೇಳೆ ಯಾರಾದ್ರೂ ಕಳೆದು ಹೋದ್ರೆ ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತೇಳಿ 1 ವರ್ಷ 2 ವರ್ಷ 3 ವರ್ಷ ನೆನಪಿಟ್ಕೊಳ್ತಾರೆ. ಅಥವಾ ಒಂದು 5-10 ವರ್ಷ ಆದ್ರೆ ಆಲ್ಮೋಸ್ಟ್ ಏನಂತ ಅಂದ್ಕೊಳ್ತಾರೆ ಅಂದ್ರೆ, ಇಲ್ಲ ಇಲ್ಲ ಇಲ್ಲ, ನಾವು ಆ ವ್ಯಕ್ತಿ ಬರ್ತಾರಂತ ಅಂದ್ಕೊಂಡಿದ್ವಿ, ಆತ ಬರೋಲ್ಲ, ಸತ್ತು ಹೋಗ್ಬಿಟ್ನೇನೋ ಅಂತೇಳಿ ಅವ್ರೇನ್ ಮಾಡ್ತಾರೆ, ಸತ್ತು ಹೋಗಿದ್ದಾನಂತೇಳಿ ಮರ್ತು ಹೋಗ್ಲಿಕ್ಕೆ ಪ್ರಯತ್ನಿಸ್ತಾರೆ. ಅಂದ್ರೆ ಒಬ್ಬ ಮನುಷ್ಯ ಸತ್ತೋದ ಅಂದ್ರೆ ಹೆಚ್ಚಿನ ಭಾಗ ಅವನ್ನ ಮರ್ತು ಬಿಡ್ತಾರೆ.
ಇವತ್ತು ನಾವು ಸಹ ನಮ್ಮ ದೇಶದಲ್ಲಿ ಸತ್ತು ಹೋದಂತ ವ್ಯಕ್ತಿಗಳಿಗೆ ಜಯಂತಿಗಳನ್ನ ಆಚರಣೆ ಮಾಡ್ತೇವೆ. ಆ ಜಯಂತಿಗಳನ್ನ ಆ ದಿನ ಮಾತ್ರ ಅವರನ್ನ ನೆನಪು ಮಾಡಿಕೊಂಡು ಸ್ಮರಣೆ ಮಾಡಿ ಆಮೇಲೆ ನಾವು ಮರ್ತು ಹೋಗ್ಬಿಡ್ತೇವೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊಳ್ರಿ. ದಾವೀದನ್ ಏನಾಗಿದ್ದ ಅಂತ ಹೇಳಿದ್ರೆ, ಯಾರ ನೆನಪಿಗೂ ಬಾರದ ಹಾಗೆ, ಯಾರ ಜ್ಞಾಪಕಕ್ಕೂ ಬಾರದ ಹಾಗೆ ಸತ್ತವನ ಹಾಗಿದ್ನಂತೆ. ಅಂದ್ರೆ ಎಲ್ಲರೂ ಸತ್ತು ಹೋಗಿದ್ದಾರೆ ಅಂತೇಳಿ ಅಂದ್ಕೊಂಡಿದ್ರಂತೆ. ಆದ್ರೆ ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ದಾವೀದನನ್ನ ಈ ಸ್ಥಿತಿಗೆ ಬರಲಿಕ್ಕೆ, ಈ ಸ್ಥಿತಿಯಲ್ಲಿ ನಿಲ್ಲಕ್ಕೆ ಕಾರಣ ಏನಪ್ಪಾ ಅಂದ್ರೆ ಸೌಲನ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ, ದಾವೀದನು ಬದುಕಿದ್ರೆ ರಾಜ್ಯತ್ವ ಆಗ್ಲಿ ಅಧಿಕಾರ ಆಗ್ಲಿ ನನಗೂ ನನ್ನ ಕುಟುಂಬಕ್ಕೂ ಇರಲ್ಲ ಅಂತೇಳಿ ದಾವೀದನನ್ನ ಕೊಲ್ಬೇಕೆಂಬುದಾಗಿ ಎಷ್ಟೆಲ್ಲ ಪ್ರಯತ್ನಿಸ್ತಾನಂದ್ರೆ, ಅವನು ವಿರೋಧವಾಗಿ ನಿಂತ್ಕೊಳ್ತಾನೆ, ಸೈನ್ಯವನ್ನ ವಿರೋಧವಾಗಿ ನಿಲ್ಲಿಸ್ತಾನೆ, ದೇಶದ ಜನರು ದ್ವೇಷ ಮಾಡೋ ರೀತಿಯಲ್ಲಿ ಮಾಡ್ತಾನೆ. ದ್ವೇಷದ ಜನರು ಅಂದ್ರೆ ದೇಶದ ಜನರ ಮಧ್ಯದಲ್ಲಿ ಅವನ ಮೇಲೆ ದ್ವೇಷ ಹುಟ್ಟುವ ಹಾಗೆ ಮಾಡಿ ಅವನಿಗೆ ದೇವರ ಸಹಾಯ ಇಲ್ಲ ಅನ್ನುವಂಥ ಅಪಪ್ರಚಾರವನ್ನ ಯಾರು ಮಾಡ್ತಾರೆ? ಸೌಲ ಮಾಡ್ಬಿಡ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಅವರೆಲ್ಲರೂ ಇದನ್ನ ಮಾಡಿದ್ರು. ಆದ್ರೆ ಸೌಲ ಒಂದು ಮಾಡಿರ್ಲಿಲ್ಲ. ಏನಪ್ಪಾ ಅಂದ್ರೆ, ಅವನು ಸತ್ತೋದ ಅಂತೇಳಿ ಯಾರಿಗೂ ಹೇಳಿರ್ಲಿಲ್ಲ. ಆದ್ರೆ ಜನರು ಮಾತ್ರ ಅವನು ಸತ್ತೋಗಿದ್ದಾನ ಅಂತೇಳಿ ಮರ್ತು ಹೋಗಿದ್ರಂತೆ. ಮರ್ತು ಹೋದ್ರಂದ್ರೆ ಅದ್ರ ಅರ್ಥ ಏನ್ರಿ? ಯಾವ ಸಹಾಯಕ್ಕೆ ಬರಲಿಲ್ಲ ಅಂತ ಅದ್ರ ಅರ್ಥ. ಪ್ರಿಯ ದೇವ ಮಗುವೆ, ದಾವೀದನು ಎಲ್ಲರಿಂದ ಮರೆಯಲ್ಪಟ್ಟವನಾಗಿದ್ದ. ದಾವೀದನು ಎಲ್ಲರಿಂದ ಮರೆಯಲ್ಪಟ್ಟವನಾಗಿ, ಎಲ್ಲರಿಂದ ತಿರಸ್ಕರಿಸಲ್ಪಟ್ಟವನಾಗಿ, ಎಲ್ಲರಿಂದ ತಳ್ಳಲ್ಪಟ್ಟವನಾಗಿ, ಯಾರಿಗೂ ಬೇಡದವನಾಗಿ ದಾವೀದನಿದ್ದ. ಆದ್ರೆ ಜಾಗ್ರತೆ ಕೇಳಿಸ್ಕೊ ಪ್ರಿಯ ದೇವ ಮಗುವೆ, ದಾವೀದನು ಎಲ್ಲರಿಂದ ಮರೆಯಲ್ಪಟ್ಟವನಾಗಿ, ಎಲ್ಲರಿಂದ ತೊರೆಯಲ್ಪಟ್ಟವನಾಗಿ, ಯಾರಿಗೂ ಬೇಡವಾದವನಾಗೆ ಅವನಿದ್ದಾಗ ಅವನು ಅಂದುಕೊಂಡ, ಕರ್ತನೇ ನನ್ನನ್ನ ಎಲ್ಲರೂ ಮರೆತು ಬಿಟ್ಟಿದ್ದಾರೆ ಅಂತೇಳಿ. ಆದ್ರೆ ಅವನ ಕರ್ತನು ಆತನನ್ನ ಮರ್ತಿರ್ಲಿಲ್ಲ. ದಾವೀದನ ಕರ್ತನು, ದಾವೀದನ ದೇವರು ದಾವೀದನನ್ನ ಮರ್ತಿರ್ಲಿಲ್ಲ. ಲೋಕದವರ ತಲೆಯಲ್ಲಿ ದಾವೀದನ ನೆನಪೇ ಇರಲಿಲ್ಲ. ದಾವೀದನ ಸತ್ತವನ ಹಾಗೆ ಇದ್ದ. ಆದ್ರೆ ದೇವರ ತಲೆಯಲ್ಲಿ, ದೇವರ ಯೋಚನೆಯಲ್ಲಿ, ದೇವರ ನೆನಪಲ್ಲಿ ದಾವೀದನೊಬ್ಬ ಅರಸನಾಗಬೇಕೆಂಬ ಆ ಒಂದು ಯೋಚನೆ, ಕಲ್ಪನೆ ದೇವರೊಳಗಿತ್ತು. ದಾವೀದನು ಅರಸನಾಗಬೇಕೆಂಬ ಕಲ್ಪನೆ ಆತನಿಗಿತ್ತು. ಹಾಗಾಗಿ ದೇವರು ಯಾವ ಜನರು ಮರ್ತು ಹೋದ್ರು ಅದೇ ಜನರ ಮಧ್ಯದಲ್ಲಿ ಆತನನ್ನು ಅರಸನ್ನಾಗಿ ಮಾಡಿಟ್ಟು ಎಲ್ಲ ಜನರು ಆ ದಾವೀದನನ್ನೇ ನೋಡಬೇಕು, ಎಲ್ಲ ಜನರು ದಾವೀದನ ನೆನಪು ಮಾಡ್ಕೊಳ್ಬೇಕು, ಎಲ್ಲ ಜನರು ದಾವೀದನ ಮಾತನ್ನೇ ಕೇಳಬೇಕು, ಎಲ್ಲ ಜನರು ದಾವೀದನ ಮಾರ್ಗದರ್ಶನದಲ್ಲಿ ಜೀವಿಸಬೇಕು. ಆ ರೀತಿಯಲ್ಲಿ ದೇವರು ಮಾಡಿ ಮುಗಿಸಿಬಿಟ್ಟ.
ದೇವರು ದಾವೀದನ ಅಂತ ಸ್ಥಿತಿಗೆ ತೆಗೆದುಕೊಂಡು ಹೋಗಿಟ್ಟು ಇವತ್ತಿಗೂ ಜಾಗ್ರತೆ ಕೇಳಿಸ್ಕೊಳ್ಳಿ, ದಾವೀದನು ಸತ್ತು ಹೋಗಿ ಸರಿಸುಮಾರು 3000 ವರ್ಷಗಳಾಗಿದೆ. ಆದ್ರೆ ಇಂದಿಗೂ ಸಹ ಅವನು ಜೀವಂತವಾಗಿದ್ದಾನೆ. ಆತ್ಮಿಕ ಕ್ಷೇತ್ರದಲ್ಲಾಗಿರ್ಬೋದು, ಸಭೆಗಳಲ್ಲಾಗಿರ್ಬೋದು, ವಿಶ್ವಾಸಗಳ ಮಧ್ಯದಲ್ಲಾಗಿರ್ಬೋದು, ಸುಪ್ರಸಿದ್ಧವಾದಂಥ ವ್ಯಕ್ತಿ ದಾವೀದನಾಗಿದ್ದಾನೆ. ಮತ್ತೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಇಂದಿಗೂ ಸಹ ಇಸ್ರಾಯೇಲ್ ದೇಶದಲ್ಲಿರುವಂತಹ ಪ್ರತಿ ಭದ್ರತಾ ಪಡೆ, ಪ್ರತಿಯೊಂದು ಆ ಒಂದು ಸೈನ್ಯ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಇವರೆಲ್ಲ ಯಾರ ರಣನೀತಿಯನ್ನ ಅನುಸರಿಸ್ತಾರಂದ್ರೆ ಅದು ದಾವೀದನ ರಣನೀತಿಯನ್ನ ಅನುಸರಿಸ್ತಾರೆ. ಹಾಗಾಗಿ ಇವತ್ತು ಇಡೀ ಪ್ರಪಂಚದೊಳಗೆ ಭದ್ರತೆ ವಿಷಯಕ್ಕೆ ಬಂದಾಗ ಬಹಳ ಪವರ್ಫುಲ್ ಆದಂತ ಮಿಲಿಟರಿ ಅಥವಾ ಒಂದು ಇಂಟೆಲಿಜೆನ್ಸಿ ಏಜೆನ್ಸಿ ಯಾವ್ದಪ್ಪ ಅಂತೇಳಿ ನೋಡೋದಾದ್ರೆ ಅದು ಚೈನಾ ಅಲ್ಲ, ಅದು ರಷ್ಯಾ ಅಲ್ಲ, ಅದು ಅಮೆರಿಕ ಅಲ್ಲ, ಅದು ಬ್ರಿಟನ್ನೋ ಮತ್ತೊಂದು ದೇಶ ಅಲ್ಲ. ಆದ್ರೆ ಇಡೀ ಪ್ರಪಂಚದಲ್ಲಿ ಟಾಪ್ ಅಲ್ಲಿ ಬಂದು ನಿಂತ್ಕೊಳ್ಳೋದು ಯಾವ್ದು ಗೊತ್ತಾ? ಇಸ್ರಾಯೇಲ್ ದೇಶ. ಯಾಕೆ ಇಸ್ರಾಯೇಲ್ ದೇಶ ಅಷ್ಟು ಭದ್ರತಾ ಪಡೆ ಒಳಗೆ ಆ ಒಂದು ಸೈನ್ಯದ ವಿಷಯದಲ್ಲಾಗಿರ್ಬೋದು, ಮಿಲಿಟರಿ ವಿಷಯದಲ್ಲಾಗಿರ್ಬೋದು, ಅಥವಾ ಇಂಟೆಲಿಜೆನ್ಸಿ ಏಜೆನ್ಸಿ ಆಗಿರ್ಬೋದು, ಇವೆಲ್ಲವುಗಳು ಯಾಕೆ ಅಷ್ಟು ಪ್ರಸಿದ್ಧವಾಗಿದಾವಂದ್ರೆ ದಾವೀದನ ರಣನೀತಿಯನ್ನ ಅವರು ಅನುಸರಿಸ್ತಾರೆ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಇವತ್ತು ಅಲ್ಲಿ ಮಾತ್ರವಲ್ಲ, ಇಡೀ ಪ್ರಪಂಚ ಹೇಳುವಂತ ವಿಷಯ ಏನಂದ್ರೆ, ಇಡೀ ಪ್ರಪಂಚದಲ್ಲಿ ಇಸ್ರಾಯೇಲ್ ದೇಶದಲ್ಲಿರುವಂತಹ ಭದ್ರತಾ ಪಡೆ ಬಹಳ ಪ್ರಸಿದ್ಧವಾದ್ದು. ಆ ಭದ್ರತಾ ಪಡೆಗೆ ಎಲ್ಲಿಂದ ತರಬೇತಿ ಕೊಟ್ಟರು ಎಂಬುದಾಗಿ ನೋಡುವಾಗ ಅರಸನಾದ ದಾವೀದನ ರಣನೀತಿಯಿಂದ ಆ ಒಂದು ಜನರಿಗೆ, ಮಿಲಿಟರಿಗಳಿಗೆ ತರಬೇತಿ ಕೊಡ್ತಾ ಇದ್ದಾರೆ. ಅದಕ್ಕೆ ಲೋಕದಲ್ಲಿ ಪವರ್ಫುಲ್ ಆದಂತ ಮಿಲಿಟರಿ ಆಗಿ, ಪವರ್ಫುಲ್ ಆದಂತ ಭದ್ರತಾ ಪಡೆಯಾಗಿ ಆ ಒಂದು ಇಸ್ರಾಯೇಲ್ ಭದ್ರತಾ ಪಡೆ ಇದೆ ಎಂಬುದಾಗಿ ಎಲ್ಲರೂ ಹೇಳುವಂತವರಾಗಿದ್ದಾರೆ. ಪ್ರಿಯ ದೇವ ಮಗುವೆ, ಎಲ್ಲರೂ ಮರೆತು ಹೋದಂತ ದಾವೀದನನ್ನ ದೇವರು ಎಲ್ಲರ ನೆನಪಲ್ಲಿ ತಂದಿಟ್ಟ. ಯಾರಿಗೂ ಬೇಡವಾದ ದಾವೀದನನ್ನ ಎಲ್ಲರಿಗೂ ಅರಸನ್ನಾಗಿ ಮಾಡಿಟ್ಟ. ದಾವೀದನ ರಣನೀತಿ ಇಂದಿಗೂ ಸಹ ಆ ಇಸ್ರಾಯೇಲ್ ದೇಶ ಅನುಸರಿಸುವಂತೆ ದೇವರು ಮಾಡಿದ. ಆ ಅನುಸರಣೆಯಿಂದ ಇಡೀ ಪ್ರಪಂಚದಲ್ಲಿ ದಾವೀದನು ಪ್ರಸಿದ್ಧವಾಗಿದ್ದಾನೆ. ಕೇಳಿಸ್ಕೊಳ್ರಿ, ದಾವೀದನನ್ನ ಲೋಕವೇ ಮರೆತು ಹೋದಾಗ ದೇವರು ಲೋಕವೇ ದಾವೀದನ ನೆನಪಿಟ್ಟುಕೊಳ್ಳುವಂತೆ ದೇವರು ಮಾಡಿಬಿಟ್ಟ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ, ಲೋಕವೇ ದಾವೀದನನ್ನ ಮರೆತು ಹೋದಂತ ಸ್ಥಿತಿಯಲ್ಲಿದ್ದಾಗ ದಾವೀದನನ್ನ ಇಡೀ ಲೋಕವೇ ನೆನಪಿಟ್ಕೊಳ್ಳುವಂತೆ ದೇವರು ಮಾಡಿಬಿಟ್ಟ. ಪ್ರಿಯ ದೇವ ಮಗುವೆ, ನಿನ್ನನ್ನು ಸಹ ದೇವರು ಹಾಗೆ ಮಾಡುವವನಾಗಿದ್ದಾನೆ. ಲೋಕ ನಿನ್ನನ್ನು ಮರೆತು ಬಿಟ್ಟಿದ್ಯಾ? ಎಲ್ಲಾರು ನಿನ್ನನ್ನು ಮರೆತು ಬಿಟ್ಟಿದ್ದಾರಾ? ಎಲ್ಲಾರು ನಿನ್ನ ತೊರೆದು ಬಿಟ್ಟಿದ್ದಾರಾ? ನಿನ್ನವರು ನಿನ್ನನ್ನು ಮರೆತು ಹೋಗಿದ್ದಾರಾ? ಯಾವ ಸಹಾಯ ನಿನಗೆ ಬರ್ತಾ ಇಲ್ವಾ? ಯಾರು ನಿನ್ನ ಸಹಾಯಕ್ಕಿಲ್ವಾ? ಅದನ್ನ ಹೇಳೋ ಜಾಗ್ರತೆ ಕೇಳಿಸ್ಕೋ. ನಿನ್ನ ದೇವರು ನಿನ್ನ ನೆನಪಿಟ್ಕೊಂಡಿದ್ದಾನೆ. ನಿನ್ನ ದೇವರು ನಿನ್ನ ಮರ್ತಿಲ್ಲ. ನಿನ್ನ ದೇವರು ನಿನ್ನ ಏನ್ ಮಾಡ್ತಾ ಇದ್ದಾನೆ ಗೊತ್ತಾ? ಎಲ್ಲರೂ ಮರೆತು ಹೋದ್ರು, ನಿನ್ನ ದೇವರು ನಿನ್ನನ್ನು ಮರ್ತಿಲ್ಲ. ತಾಯಿ ತನ್ನ ಮಲೆ ಕೂಸನ್ನು ಮರೆತರು, ನಿನ್ನ ದೇವರು ನಿನ್ನನ್ನು ಮರ್ತಿಲ್ಲ. ಪ್ರಿಯ ದೇವ ಮಗುವೆ, ಲೋಕವೇ ನಿನ್ನನ್ನು ಮರ್ತಿರ್ಬಹುದು, ಆದ್ರೆ ಆ ಲೋಕವೇ ನೆನಪಿಟ್ಕೊಳ್ಳುವಂತೆ ನಿನ್ನನ್ನು ದೇವರು ಮಾಡುವವನಾಗಿದ್ದಾನೆ. ಹಾಗಾಗಿ ಕರ್ತನಲ್ಲಿ ಬಲವಾಗಿ ನಿಲ್ಲು, ಕರ್ತನಲ್ಲಿ ಬಲವಾಗಿ ನಿಲ್ಲು, ಕರ್ತನಿಗಾಗಿ ಜೀವಿಸು.
ಏನು ಆಗಲ್ಲ, ಯಾರು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ನಿನ್ನ ಕರ್ತ ನಿನ್ನ ಪರವಾಗಿದ್ದಾನೆ, ನಿನ್ನ ದೇವರು ನಿನ್ನ ಪರವಾಗಿದ್ದಾನೆ. ಯಾವ ಸಹಾಯ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರು ಬಂದು ನಿನ್ನ ಕೇಳಿಲ್ಲ ಅಂದ್ರೂ ಪರವಾಗಿಲ್ಲ, ನೀನು ಮಾಡಿದ ಉಪಕಾರ ಯಾರು ನೆನಪಿಟ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ದೇವರು ನಿನ್ನ ಪಕ್ಷವಾಗಿದ್ದಾನೆ, ದೇವರು ನೆನಪಿಟ್ಕೊಂಡಿದ್ದಾನೆ, ದೇವರು ನಿನ್ನ ಆಶೀರ್ವದಿಸ್ತಾನೆ, ದೇವರು ನಿನ್ನ ಬಲಪಡಿಸ್ತಾನೆ. ಇದನ್ನ ನೀನು, ನಿನ್ನ ಕುಟುಂಬ, ನಿನ್ನ ವಂಶ ಎಂದೆಂದಿಗೂ ಮರಿಲೇಬೇಡ್ರಿ. ಬನ್ನಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ, ನಿನ್ನ ಮಕ್ಕಳ ಮಧ್ಯೆ ನೀನು ಮಾತಾಡಿದಂತ ನಿನ್ನ ಕೃಪೆಗಾಗಿ ಸ್ತೋತ್ರ. ನಿನ್ನ ಮಕ್ಕಳು ನೀನು ಮರ್ತಿಲ್ಲ ದೇವರೇ, ನಿನ್ನ ಮಕ್ಕಳು ನೀನು ಮರ್ತಿಲ್ಲ ದೇವರೇ. ದಾವೀದನನ್ನ ಹೇಗೆ ಎಲ್ಲರೂ ಮರೆತಾಗ ಅವರನ್ನ ಕರ್ತನೆ ಶ್ರೇಷ್ಠವಾದಂಥ ರೀತಿಯಲ್ಲಿ ನೀನು ದಾವೀದನ ಎತ್ತಿದೆಯೋ, ಅದೇ ರೀತಿಯಲ್ಲಿ ನಿನ್ನ ಮಕ್ಕಳನ್ನ ಎತ್ತುವವನಾಗಿದೆ. ಅದಕ್ಕಾಗಿ ಸ್ತೋತ್ರ ಮಾಡ್ತಾನೆ. ನಿನ್ನ ಮಕ್ಕಳನ್ನ ಆಶೀರ್ವದಿಸು. ಎಲ್ಲಾ ಕೇಡಿನಿಂದ, ಗಂಡಾಂತರದಿಂದ, ಶೋಧನೆಯಿಂದ, ಸಮಸ್ಯೆಗಳಿಂದ, ಎಲ್ಲವುಗಳಿಂದ ಬಿಡಿಸು. ನಿನ್ನ ಆಶೀರ್ವಾದದಲ್ಲಿ ನಿನ್ನ ಮಕ್ಕಳು ನೆಲೆಗೊಳ್ಳುವಂತೆ ಸಹಾಯ ಮಾಡು. ನೀನು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.